ನಿಮ್ಮೆಲ್ಲರಿಗೂ ಕ್ರಿಸ್ಪಿಯಾಗಿ ಉದ್ದಿನಬೇಳೆ ವಡೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ಲಾ? ನೀವು ಹೇಗೆಲ್ಲ ಮಾಡ್ತೀರಾ ಅನ್ನೋದನ್ನು ನನ್ನ ಜೊತೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಹೇಳ್ಕೊಟ್ಟ ರೀತಿ ನೀವು ಮಾಡಿ ನೋಡಿದ್ರೆ ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ಸೊ ಇದು ತುಂಬ ಈಸಿ ಕೂಡ ಮಾಡೋದು, ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಆದರೆ ನೀವು ಒಂದ್ಸರಿ ಈ ರೀತಿ ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರೂ ಕೇಳ್ತಾರೆ ಏನು ಹಾಕಿದ್ಯಾ ಅಂತ, ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಈ ಉದ್ದಿನಬೇಳೆ ವಡೆ. ಸೊ ನೋಡಿ, ಉದ್ದಿನಬೇಳೆನ ನಾನು ಬೆಳಿಗ್ಗೆ ನೆನೆಸಿದ್ದೀನಿ. ಬೆಳಿಗ್ಗೆ ನೆನೆಸ್ಬಿಟ್ಟು ಈಗ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಉದ್ದಿನಬೇಳೆ ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ನೆನೆಸ್ಕೊಂಡಿದ್ದೀನಿ. ಈಗ ನೋಡಿ, ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ನೀರು ತುಂಬ ಹಾಕ್ಲಿಕ್ಕೆ ಹೋಗಬೇಡಿ. ಈಗ ಉಪ್ಪನ್ನು ಹಾಕಿ ಮಿಕ್ಸಿ ಜಾರ್ ಮುಚ್ಚಿನ ಮುಚ್ಚಿ ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ ನೈಸಾಗಿ. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಹಾಕ್ಲಿಕ್ಕೆ ಹೋಗಬಾರ್ದು, ಗಟ್ಟಿ ಇರಬೇಕಿದು. ಈಗಿದು ಚೆನ್ನಾಗಿ ರುಬ್ಬಿದೆ. ನಾನಿಲ್ಲಿ ಒಂದು ಕಾಲು ಕಪ್ಪಾಗಷ್ಟು ಅಕ್ಕಿನ ಬೇರೆ ನೆನೆಸಿದೆ. ಈಗ ಅದೇ ಹಿಟ್ಟಿಗೆ ಹಾಕಿ ಹಿಟ್ಟು ಅಕ್ಕಿನ ಹಾಕಿಬಿಟ್ಟು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ತೀರಾ ನೀವು ನೈಸ್ ಮಾಡಬಾರ್ದು, ಅಕ್ಕಿ ಹಾಕಿಬಿಟ್ಟು ತರಿ ತರಿ ರುಬ್ಬಿಟ್ಟು ತೆಗೆದಿಟ್ಬಿಡಬೇಕು. ಅಂದರೆ ಒಂದು ರವೆ ರವೆ ಥರ ಇರಬೇಕು. ಈಗ ನಾನು ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಪುನಃ ನಾವು ರುಬ್ಬುವಾಗಲೇ ಹಾಕಿರೋದ್ರಿಂದಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಕಾಯಿಮೆಣಸು, ಶುಂಠಿ, ಕರಿಬೇವು, ನಿಮಗೆ ಬೇಕಿದ್ದರೆ ತೆಂಗಿನಕಾಯಿ ಕೂಡ ಕಟ್ ಮಾಡಿ ಹಾಕ್ಕೊಳ್ಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ, ಕೈನಲ್ಲಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ಒಂದು ಹತ್ತು ನಿಮಿಷ ಬಿಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಕೈ ಬಿಡಿದ್ರೆ ಒಂದು ಹತ್ತು ಒಂದು ಹತ್ತು ನಿಮಿಷ ಮಿಕ್ಸ್ ಮಾಡಿದರೆ ನಿಮಗೆ ಇನ್ನೂ ಚೆನ್ನಾಗಿ ಉಬ್ಬಿ ಬರುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಒಂದು ಹತ್ತು ನಿಮಿಷ ಇಡ್ತೀನಿ ನಾನು ಇದನ್ನು ರೆಸ್ಟಿಗೆ. ಈಗ ನೋಡಿ, ನಾವು ಸೋಸೋದು ಸ್ಟೀಲ್ದಿರುತ್ತಲ್ವ, ಅಂದರೆ ಸ್ಟೀನರ್ ಅಂದರೆ ನಾವು ಚಾಯ್ ಎಲ್ಲ ಸೋಸ್ತೇವಲ್ಲ, ಅದರಲ್ಲಿ ಪ್ಲಾಸ್ಟಿಕ್ ಬರುತ್ತೆ, ಅದು ಯೂಸ್ ಮಾಡಬಾರ್ದು. ಈ ರೀತಿ ಸ್ಟೀಲ್ದಕ್ಕೆ ಸ್ವಲ್ಪ ನೀರು ಸವರ್ಬಿಟ್ಟು ಈ ರೀತಿ ಕರೆಕ್ಟಾಗಿ ನಿಮಗೆ ರೌಂಡ್ ಬರುತ್ತೆ. ಇದರಲ್ಲಿ ಮಾಡೋದ್ರಿಂದ ನಿಮಗೆ ಕೈನಲ್ಲೇ ಚೆನ್ನಾಗಿ ಮಾಡ್ತೀರಂದರೆ ಮಾಡ್ಕೊಳ್ಬೋದು. ಲೋ ಫ್ಲೇಮಲ್ಲಿ ನೀವು ಇದನ್ನು ಫ್ರೈ ಮಾಡ್ಕೊಳ್ಳಿ. ಮೀಡಿಯಮ್ ಮತ್ತು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಅಕ್ಕಿ ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತ. ಹೀಗೆ ಇರಬೇಕು ತರಿ ತರಿಯಾಗಿ, ಆಗಲೇ ನಿಮಗೆ ತಿನ್ನುವಾಗ ಕ್ರಿಸ್ಪಿಯಾಗಿ ಆಗುತ್ತೆ. ಸೊ ಈಗಿದು ಫ್ರೈ ಆಗಿದೆ ನೋಡಿ. ನಾವೀಗ ಇದನ್ನು ತೆಗೆದುಕೊಳ್ಳೋಣ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ನೀವೆಲ್ಲ ಹೇಗೆ ಟ್ರೈ ಮಾಡ್ತೀರಾ ಅನ್ನೋದನ್ನು ನನ್ನ ಜೊತೆ ಶೇರ್ ಮಾಡಿ. ಇದನ್ನು ಚಟ್ನಿ ಜೊತೆ ತಿನ್ನಿ, ಮೊಸರು ಜೊತೆ ತಿನ್ನಿ, ಹಾಗೆ ಟೀ ಜೊತೆ ತಿಂದರೂ ಚೆನ್ನಾಗಿರುತ್ತೆ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆಲ್ಲರಿಗೂ ಧನ್ಯವಾದ.